ಕಾರು ಪಾರ್ಕಿಂಗ್ನ ವಿಚಾರಕ್ಕೆ ಕಾಂಗ್ರೆಸ್ ಕಾರ್ಯಕರ್ತನೊಬ್ಬ ಕಿರಿಕ್ ಮಾಡಿರುವಂತ ಘಟನೆ ಬೆಂಗಳೂರಲ್ಲೇ ನಡೆದಿದೆ. ಕಾಂಗ್ರೆಸ್ ಮುಖಂಡನ ಅಳಿಯ ಈ ರೀತಿ ಕಿರಿಕ್ ಮಾಡಿರೋದು. ಬಿಎಂಡಬ್ಲ್ಯೂ ಕಾರನ್ನ ಪಾರ್ಕ್ ಮಾಡಿದ್ದಾರೆ. ಸ್ಥಳೀಯರು ಅದಕ್ಕೆ ಆಕ್ಷೇಪ ಎತ್ತಿದ್ದಾರೆ. ಗಲಾಟೆ ಶುರುವಾಗಿದೆ. ಕಾರಿಗೆ ಪೂಜೆ ಮಾಡಿಸೋದಕ್ಕೆ ಅಂತ ತಂದಿದ್ದು ರಾಜಣ್ಣ ಅವರ ಅಳಿಯ, ಯಲಹಂಕದ ಕಾಂಗ್ರೆಸ್ ಮುಖಂಡ ರಾಜಣ್ಣ ಅವರ ಅಳಿಯ ಅಭಿ ವಿದ್ಯಾರಣ್ಯಪುರದ ದುರ್ಗಾ ಪರಮೇಶ್ವರಿ ದೇಗುಲಕ್ಕೆ ಬಂದಿದ್ರು. ಬಿಎಂಡಬ್ಲ್ಯೂ ಕಾರಿಗೆ ಪೂಜೆ ಮಾಡಿಸೋದಕ್ಕೆ ಕಾರು ಒಂದು ಪೂಜೆಗೆ ತಂದಂತ ಕಾರಿನ ಜೊತೆಗೆ ಮತ್ತೆರಡು ಕಾರಿತ್ತು. ನಮ್ಮ ಮನೆಯ ಮುಂದೆ ಕಾರ್ ನಿಲ್ಲಿಸಬೇಡಿ ಅಂತ ಸ್ಥಳೀಯರು ಪ್ರಶ್ನೆ ಕೇಳಿದ್ದಾರೆ, ಪ್ರಶ್ನಿಸಿದ್ದಾರೆ, ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಗಲಾಟೆ ಶುರುವಾಗಿದೆ. ಕೇಶವ್ ರಾಜಣ್ಣ ಮತ್ತು ಸಹಚರರ ನಡೆಯ ಬಗ್ಗೆ ಈಗ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕೊನೆಗೆ ಕೇಶವ್ ರಾಜಣ್ಣ ಅವರ ಕುಟುಂಬ ಸದಸ್ಯರನ್ನ ಸ್ಥಳದಿಂದ ಮನೆಗೆ ಕಳಿಸಿದ್ದಾರೆ ಪೊಲೀಸರು. ಯಲಹಂಕ ಸಮೀಪ ನಡೆದಿರುವಂತಹ ಘಟನೆ ಇದು. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಶರತ್ ಫೋನ್ ಸಂಪರ್ಕದಲ್ಲಿ. ಶರತ್, ಹೆಚ್ಚಿನ ಡೀಟೇಲ್ ಏನ್ ಕೊಡ್ತೀರಿ ಇದಕ್ಕೆ ಸಂಬಂಧಿಸಿ?
ರಕ್ಷತ್, ವಿದ್ಯಾರಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಿಂದ ಕೆಲವೇ ದೂರದಲ್ಲಿರುವಂತಹ ವಿದ್ಯಾರಣ್ಯಪುರದ ಪ್ರಖ್ಯಾತ ದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೆ ಯಲಹಂಕದ ಪರಾಜಿತ ಅಭ್ಯರ್ಥಿಯಾಗಿರುವಂತಹ ರಾಜಣ್ಣ ಅವರು ಬಂದಿರ್ತಾರೆ. ಬಂದಂತಹ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರೆಲ್ಲರೂ ಕೂಡ ಬಂದಿರ್ತಾರೆ. ಒಂದು ಹೊಸ ಕಾರಣ ತೆಗೆದುಕೊಂಡಂತಹ ಸಲುವಾಗಿ ಪೂಜೆಯನ್ನ ಮಾಡಿಸೋದಕ್ಕಂತ ಹೇಳಿ ಅಲ್ಲಿಗೆ ಬಂದಂತಹ ವೇಳೆಯಲ್ಲಿ ಒಬ್ಬರ ಸ್ಥಳೀಯರೊಬ್ಬರ ಮನೆಯ ಮುಂಭಾಗದಲ್ಲಿ ಕಾರನ್ನ ನಿಲ್ಲಿಸಲಾಗಿರುತ್ತೆ. ಅವರು ಕಾರನ್ನ ತೆಗಿರಿ ಎನ್ನುವಂತ ಒಂದು ವಿಚಾರಕ್ಕೆ ಗಲಾಟೆ ಕೂಡ ಆಗುತ್ತೆ. ಅಲ್ಲಿ ಸ್ಥಳೀಯ ಶ್ರೀನಾಥ್ ಎಂಬುವರ ಜೊತೆ ಒಂದಿಷ್ಟು ಗಲಾಟೆಗಳು ಕೂಡ ಆಗುತ್ತೆ. ಕೂಡಲೇ ರಾಜಣ್ಣನವರ ವಿರುದ್ಧವೂ ಕೂಡ ಕೆಲವೊಂದಿಷ್ಟು ಸ್ಥಳೀಯ ಮುಖಂಡರು, ಸ್ಥಳೀಯ ಜನರು ಕೂಡ ಅವರ ವಿರುದ್ಧ ತಿರುಗಿ ಬೀಳುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಯಾಕಾಗಿ ಈ ರೀತಿಯಾಗಿ ಗಲಾಟೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೂಡಲೇ ಸುಮಾರು ಸಾವಿರಕ್ಕೂ ಅಧಿಕ ಜನ ದೇವಸ್ಥಾನದ ಮುಂಭಾಗದಲ್ಲಿ ಸೇರ್ಕೊಳ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸರ ಮೇಲೂ ಕೂಡ ಕೆಲವೊಂದಿಷ್ಟು ಹಲ್ಲೆಯನ್ನ ಮಾಡಿದ್ದಾರೆ ಎನ್ನುವಂತ ಒಂದು ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಸದ್ಯಕ್ಕೆ ಎರಡು ಕಡೆಯಿಂದಲೂ ಕೂಡ ದೂರು ಮತ್ತೆ ಪ್ರತಿದೂರು ಎರಡೂ ಕೂಡ ದಾಖಲಾಗಿರುವಂತದ್ದು. ಏನು ರಾಜಣ್ಣ ಕುಟುಂಬಸ್ಥರಿಂದ ಈ ರೀತಿಯಾದಂತಹ ಘಟನೆ ನಡೆದಿದೆ ಅನ್ನುವಂಥ ಒಂದು ವಿಚಾರವಾಗಿ ಇವರ ಕಡೆಯಿಂದ, ಜೊತೆಗೆ ಶ್ರೀನಾಥ್ ಸ್ಥಳೀಯರಿದ್ದಾರೆ ಅವರ ಕಡೆಯಿಂದಲೂ ಕೂಡ ಒಂದು ದೂರು ಕೂಡ ದಾಖಲಾಗಿರುವಂತದ್ದು.
ಓಕೆ,
ಎರಡು ಕಡೆಯನ್ನು ಕೂಡ ಎಫ್ಐಆರ್ ಅನ್ನು ದಾಖಲು ಮಾಡಿಕೊಂಡು ಏಳು ಜನರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನು ಮಾಡುವಂತಹ ಕೆಲಸವನ್ನ ವಿದ್ಯಾರಣ್ಯಪುರ ಪೊಲೀಸರು ಸದ್ಯಕ್ಕೆ ಮಾಡ್ತಾ ಇರುವಂತದ್ದು. ಘಟನೆ ಯಾವ ರೀತಿಯಾಗಿ ಆರಂಭವಾಯಿತು ಅನ್ನೋದನ್ನ ಸದ್ಯ ಪೊಲೀಸರು ತನಿಖೆಯನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ರಕ್ಷತ್.
Thank you ಶರತ್ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.